ಭಾರತ ಕ್ರಿಕೆಟ್ ತಂಡದ ಲೆಜೆಂಡರಿ ಕ್ರಿಕೆಟರ್, ಐಸಿಸಿ ಟೂರ್ನಿಗಳಲ್ಲಿ ಅತಿ ಹೆಚ್ಚು ಟ್ರೋಫಿಗಳನ್ನು ಗೆದ್ದುಕೊಟ್ಟ ಕೂಲ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ. ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಎಲ್ಲ ಮಾದರಿಗೂ ವಿದಾಯ ಹೇಳಿರುವ ಧೋನಿಯವರು ಕೇವಲ ಐಪಿಎಲ್ನಲ್ಲಿ ಮಾತ್ರ ಪ್ರದರ್ಶನ ನೀಡುತ್ತಿದ್ದಾರೆ. ಐಪಿಎಲ್ ಶುರುವಾದ ಕೂಡಲೇ ಸೋಷಿಯಲ್ ಮೀಡಿಯಾದಲ್ಲಿ ಮುನ್ನೆಲೆಗೆ ಬರುವಂತಹ ಹೆಸರೇ ಮಹೇಂದ್ರ ಸಿಂಗ್ ಧೋನಿ. ಆದರೆ ಈಗ ಐಪಿಎಲ್ ಮುಗಿದೇ ಹೋಗಿದೆ. ಹಾಗಾದರೂ ಕೂಡ ಧೋನಿಯವರ ಹೆಸರು ಮತ್ತೆ ಮುಂಚೂಣಿಗೆ ಬಂದಿದೆ. ಆದರೆ ಇದು ಕ್ರಿಕೆಟ್ನ ವಿಷಯವಾಗಿ ಅಲ್ಲ. ಒಂದು ಸಿನಿಮಾದ ವಿಷಯವಾಗಿ ಧೋನಿಯವರ ಹೆಸರು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮುಂಚೂಣಿಯಲ್ಲಿ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಮುಗಿದ ತಕ್ಷಣ ಕೆಲವೊಂದಿಷ್ಟು ಜನ ಧೋನಿಯವರು ಸಿನಿಮಾದಲ್ಲಿ ನಟನೆ ಮಾಡುತ್ತಾರೆ ಎಂದು ಹೇಳುತ್ತಿದ್ದರು. ಆದರೆ ಈ ಬಗ್ಗೆ ಯಾವುದೇ ಸ್ಪಷ್ಟನೆ ಸಿಕ್ಕಿರಲಿಲ್ಲ. ಆದರೆ ಈಗ ಧೋನಿಯವರು ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ ಎಂಬ ಸುದ್ದಿಗೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಹಾಗಾದರೆ ಬನ್ನಿ, ಧೋನಿಯವರು ಯಾವ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ ಹಾಗೂ ಆ ಸಿನಿಮಾದಲ್ಲಿ ಅವರ ಪಾತ್ರ ಏನು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಲಿವುಡ್ನ ಸ್ಕ್ರೀನ್ ರೈಟರ್ ಕಮ್ ನಟ ಮಾಧವನ್ ಅವರು ಸೆಪ್ಟೆಂಬರ್ ಏಳನೇ ತಾರೀಕಿನಂದು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸಿನಿಮಾದ ಟೀಸರನ್ನು ಹಂಚಿಕೊಂಡಿದ್ದಾರೆ. ಆ ಟೀಸರ್ನಲ್ಲಿ ಮಾಧವನ್ ಅವರು ಟಾಸ್ಕ್ ಫೋರ್ಸ್ ಆಫೀಸರ್ ಲುಕ್ನಲ್ಲಿ ಎಂಟ್ರಿ ಕೊಡುತ್ತಾರೆ. ಆದರೆ ಅವರೊಂದಿಗೇನೆ ಎಂ ಎಸ್ ಧೋನಿಯವರು ಕೂಡ ಅವರ ಪಾರ್ಟ್ನರ್ ಆಗಿ ಆ ಟೀಸರ್ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಡ್ರೆಸ್ನಲ್ಲಿ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ನಲ್ಲಿ ರಗಡ್ ಲುಕ್ನಲ್ಲಿ ಧೋನಿ ಮಿಂಚಿದ್ದಾರೆ. ಟೀಸರ್ನಲ್ಲಿ ಧೋನಿಯವರು ಕೈನಲ್ಲಿ ಗನ್ ಹಿಡಿದು ಫೈರಿಂಗ್ ಮಾಡುತ್ತಿರುವ ಸೀನ್ಗಳು ಕಾಣಸಿಗುತ್ತವೆ. ಹೀಗಾಗಿ ಟೀಸರ್ ನೋಡಿದ ಕೂಡಲೇ ಚಿತ್ರವು ಆಕ್ಷನ್ movie ಎಂದು ತಿಳಿದುಕೊಳ್ಳಬಹುದು. ಟೀಸರ್ನಲ್ಲಿ ಧೋನಿಯವರ ಆ್ಯಕ್ಟಿಂಗನ್ನು ನೋಡುತ್ತಿದ್ದರೆ ಇವರೊಬ್ಬ ಕ್ರಿಕೆಟರ್ ಅಂತ ಅನಿಸುವುದೇ ಇಲ್ಲ, ಇವರು ಒಬ್ಬ ಲೆಜೆಂಡರಿ ನಟ ಎಂದು ಅನಿಸುತ್ತದೆ. ಆ ರೀತಿ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಟೀಸರ್ ಬಿಡುಗಡೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಟೀಸರ್ಗೆ ಟ್ಯಾಗ್ಲೈನ್ ಬರೆದುಕೊಂಡಿರುವ ನಟ ಮಾಧವನ್ ಅವರು, ಒಂದು ಮಿಷನ್ಗೆ ಇಬ್ಬರು ಫೈಟರ್ಗಳು, ಈಗಿನಿಂದ ಚೇಸಿಂಗ್ ಆರಂಭವಾಗಿದೆ ಎಂದು ಬರೆದುಕೊಂಡಿದ್ದಾರೆ. ಇನ್ನು ಈ ಸಿನಿಮಾವನ್ನು ವಾಸನ್ ಬಾಲ್ ಅವರು ನಿರ್ದೇಶನ ಮಾಡಿದ್ದಾರೆ. ಆದರೆ ಇದು ಸಿನಿಮಾವೋ ಅಥವಾ ವೆಬ್ ಸೀರೀಸೋ ಎಂದು ಅವರು ಖಚಿತಪಡಿಸಿಲ್ಲ. ಆದರೆ ಈ ಸಿನಿಮಾ ಶೀಘ್ರದಲ್ಲೇ ಅಭಿಮಾನಿಗಳ ಮುಂದೆ ಬರಲಿದೆ. ಈ ಟೀಸರ್ ಮೊದಲು ನೋಡುವಾಗ ಅಡ್ವರ್ಟೈಸ್ಮೆಂಟ್ ಆ್ಯಡ್ ಎಂದು ಅನಿಸುತ್ತದೆ. ಆದರೆ ಫೈರಿಂಗ್ ಸೀನ್ಗಳನ್ನು ನೋಡಿದಾಗ ಇದು ಒಂದು ಸಿನಿಮಾವೇ ಆಗಿರಬಹುದು ಎಂದು ಕೂಡ ಅನಿಸುತ್ತದೆ. ಆದರೆ ಇದು ಸಿನಿಮಾವೋ ಅಥವಾ ವೆಬ್ ಸೀರೀಸೋ ಅಥವಾ ಆ್ಯಡೋ ಎಂಬುದನ್ನು ಇವರೇ ಸ್ವತಃ ಹೇಳಿಕೊಳ್ಳಬೇಕು. ಅದಕ್ಕೆ ಇನ್ನೂ ಅವರು ಕ್ಲಾರಿಟಿ ಕೊಟ್ಟಿಲ್ಲ. ಆದರೆ ಧೋನಿಯವರ ಅಭಿಮಾನಿಗಳಿಗೆ ಇದು ಒಂದು ಖುಷಿಯ ವಿಚಾರ. ಧೋನಿಯವರನ್ನು ಬಿಗ್ ಸ್ಕ್ರೀನ್ ಮೇಲೆ ನೋಡುವ ಅವಕಾಶ ಸಿಗುತ್ತಿದೆ.